ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ BASAVA TV ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಎಲ್ಲ ಒಂದು ಶರಣು ಶರಣೆಯರಿಗೆ ವಿಶೇಷ ಚಿಂತನೆಯನ್ನು ತೆಗೆದುಕೊಂಡು BASAVA TV ಬಂದಿದೆ. ತಾವೆಲ್ಲರೂ ಕೂಡ ಕಳೆದ ಹಲವಾರು ದಿನಗಳಿಂದ ಈ ಒಂದು ಚಿಂತನೆಯನ್ನು ನೋಡ್ತಾ ಬಂದಿದ್ದೀರಿ. ಆ ಚಿಂತನೆಯೇ ಆಗಿದೆ ವಿವೇಕ ದರ್ಶನ. ವಿವೇಕ ಅಂದರೂ ಒಂದೇ, ಪ್ರಜ್ಞೆ ಅಂದರೂ ಒಂದೇ, ಆತ್ಮಜಾಗೃತಿ ಅಂದರೂ ಒಂದೇ. ಹಾಗಾಗಿ ಈ ವಿವೇಕ ಎಲ್ಲಿಯವರೆಗೂ ನಮ್ಮ ಜೊತೆ ಇರುವುದಿಲ್ಲವೋ ಅಲ್ಲಿಯ ತನಕ ನಾವೇನಾಗಿರ್ತೇವೆ. ಹಾಗಾಗಿ ಈ ವಿವೇಕವನ್ನು ನಾವು ಸದಾ ಕಾಲಕ್ಕಾಗಿ ಅದನ್ನು ಪಡೆದುಕೊಳ್ಳುವುದಕ್ಕಾಗಿ, ಅದನ್ನು ಉಳಿಸಿಕೊಳ್ಳುವುದಕ್ಕಾಗಿ, ಅದನ್ನು ಬೆಳೆಸಿಕೊಳ್ಳುವುದಕ್ಕಾಗಿ, ಅದರಿಂದ ಜ್ಯೋತಿಯನ್ನು ಬೆಳಗಿಸಿಕೊಂಡು ಜೀವನ ಪ್ರಜ್ವಲಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನ ಪಡಬೇಕೇ ಹೊರತಾಗಿ ಬೇರೆ ಶರೀರಕ್ಕಾಗಿ, ಶರೀರದ ನಿರ್ವಹಣೆಗಾಗಿ, ಸಂಬಂಧಗಳ ಮೋಹದಲ್ಲಿ ಸಿಲುಕಿಕೊಂಡು ಬರೀ ಒಂದು ಲೌಕಿಕದ ವ್ಯವಹಾರವನ್ನು ಮಾಡೋದಕ್ಕೆ ಆಗಿದ್ದರೆ ಮನುಷ್ಯ ಜನ್ಮ ವ್ಯರ್ಥವಾಗಿ ಹೋಗುತ್ತೆ. ಯಾಕಂದರೆ ಶರೀರ ಬರೀ ನಮಗಷ್ಟೇ ಇಲ್ಲ, ಸಂಸಾರ ನಮಗಷ್ಟೇ ಇಲ್ಲ, ಸಂಬಂಧಗಳು ನಮಗಷ್ಟೇ ಇಲ್ಲ, ಮಳೆ ಚಳಿ ಗಾಳಿ ನಮಗಷ್ಟೇ ಇಲ್ಲ, ಎಲ್ಲವೂ ಕೂಡ ಇಲ್ಲಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗೂ ಇದೆ. ಚಿಕ್ಕ ಇರುವೆಗೂ ಕೂಡ ಒಂದು ಶರೀರ ಇದೆ, ಚಿಕ್ಕ ಇರುವೆಗೂ ಕೂಡ ಒಂದು ಸಂಸಾರ ಇದೆ, ಚಿಕ್ಕ ಇರುವೆಗೂ ಕೂಡ ಒಂದು ಜೀವನ ಇದೆ, ಒಂದು ಗುಬ್ಬಚ್ಚಿಗೂ ಕೂಡ ಒಂದು ಮರಿ ಇದೆ, ಸಂಸಾರ ಇದೆ, ಜೀವನ ಇದೆ, ಮಳೆ ಇದೆ, ಚಳಿ ಇದೆ. ಒಂದು ನಾಯಿಗೂ ಕೂಡ ಸಂಸಾರ ಇದೆ, ಮಕ್ಕಳಿದೆ, ಮರಿ ಇದೆ, ಅದಕ್ಕೂ ಮಳೆ ಚಳಿ ಜೀವನ ಶರೀರ ಎಲ್ಲ ಇದೆ. ಆನೆಗೂ ಇದೆ, ಪ್ರಾಣಿಗೂ ಇದೆ, ಪಕ್ಷಿಗೂ ಇದೆ. ಅವೆಲ್ಲ ಮಾಡ್ತಾ ಇಲ್ವಾ? ಅವು ಶರೀರ ನಿರ್ವಹಣೆ ಮಾಡ್ತಾ ಇಲ್ವಾ? ಬದುಕಿಲ್ವಾ? ಪ್ರಕೃತಿ ಅವುಗಳಿಗೇನು ಕೊಟ್ಟಿಲ್ವಾ? ಕೊಟ್ಟಿದೆ. ಇವತ್ತಿಗೂ ಪ್ರಾಣಿಗಳು ಬದುಕ್ತಾ ಇದೆ, ಇವತ್ತಿಗೂ ಪಕ್ಷಿಗಳು ಬದುಕ್ತಾ ಇದೆ. ಎಷ್ಟು ಚಂದ, ನಿಶ್ಚಿಂತವಾಗಿ, ನಿರಾತಂಕವಾಗಿ, ನಿರ್ವಿಘ್ನವಾಗಿ, ನಿಜಾನಂದವಾಗಿ, ಬೇಹದ್ದಿನಲ್ಲಿ ವಿಶಾಲತೆಯಿಂದ ಬದುಕನ್ನು ಕಟ್ಟಿಕೊಂಡು ನಿಜವಾಗಿಯೂ ಸೃಷ್ಟಿಯನ್ನು ಚಂದದಿಂದ ಅನುಭವಿಸುವವರು ಯಾರು ಅಂದರೆ ಇವತ್ತಿನ ಮನುಷ್ಯರಿಗೆ ಹೋಲಿಸಿಬಿಟ್ರೆ ಪ್ರಾಣಿಗಳು, ಪಕ್ಷಿಗಳು ತುಂಬ ಅದ್ಭುತವಾಗಿ ಸೃಷ್ಟಿಯನ್ನು ಅನುಭವಿಸಿ ಎಂಜಾಯ್ ಮಾಡ್ತಾ ಇದೆ. ನಿಜವಾಗ್ಲೂ ನಾವಂತೀವಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ, ನಾವೇನು ಎಂಜಾಯ್ ಮಾಡೋದು, ನಮಗಿಂತ ಬೇಹದ್ದಲ್ಲೇ ಎಂಜಾಯ್ ಮಾಡ್ತಿದ್ದಾರೆ ಅವರು. ಯಾಕೆ? ನಾವಿವತ್ತು ನಮ್ಮ ಪರಿಸ್ಥಿತಿ ಹೆಂಗೆ ಇಟ್ಕೊಂಡಿದ್ದೀವಿ ಅಂದರೆ, ಇಲ್ಲಿಂದ ಅಲ್ಲಿ ಹತ್ತಿ ಇಳಿಬೇಕು ಅಂದರೆ 50 ರೂಪಾಯಿ ಕೊಡಬೇಕು ಆಟೋದವರಿಗೆ, ಬಸ್ಸಿನವರಿಗೆ. ಆದರೆ ಅದೇ ಪಕ್ಷಿಗಳು ಇಲ್ಲಿಂದ ಅಲ್ಲಿ ಹೋಗಿ ಬರ್ತವೆ, ಈ ದೇಶದಿಂದ ಆ ದೇಶಕ್ಕೆ ಹೋಗ್ತವೆ, ಆ ಕಡಲಿಂದ ಈ ಕಡಲಿಗೆ, ಆ ಸಾಗರದಿಂದ ಈ ಸಾಗರಕ್ಕೆ, ಆ ನದಿಯಿಂದ ಈ ನದಿಗೆ, ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ, ದೇಶಾಂತರ ನೂರಾರು ದೇಶಗಳನ್ನು ಸುತ್ತಿಕೊಂಡು ಬಂದರೂ ಕೂಡ ಬಿನಾ 1 ರೂಪಾಯಿ.
ಒಂದು ಪೈಸೆ ಖರ್ಚಿಲ್ಲದೆ ಪರಮಾತ್ಮ ಕೊಟ್ಟಿರುವ ಶರೀರವನ್ನು ಬಳಸಿಕೊಂಡು, ಶಕ್ತಿಯನ್ನು ಬಳಸಿಕೊಂಡು ವಿಶಾಲವಾದ ಈ ಒಂದು ಪ್ರಕೃತಿಯನ್ನು ಅನುಭವಿಸಿ ಎಂಜಾಯ್ ಮಾಡ್ತಾ ಇರೋದು ಪಕ್ಷಿಗಳೇ ಹೊರತಾಗಿ ನಾವೆಲ್ಲಿ ಮಾಡ್ತಾ ಇದ್ದೀವಿ? ನಾಚಿಕೆ ಆಗ್ತಾ ಇದೆ ನಮಗೆ. ಮತ್ತೆ ನಾವು ಹೇಳ್ತೀವಿ, ನಮಗೆ ನಾವು ಸ್ವಯಂ ಘೋಷಿತ ಬುದ್ಧಿವಂತರು, ನಮಗೆ ನಾವು ಸ್ವಯಂ ಘೋಷಿತ ವಿಜ್ಞಾನಿಗಳು, ನಮಗೆ ನಾವು ಸ್ವಯಂ ಘೋಷಿತ ನಾಗರಿಕರು, ನಮಗೆ ನಾವು ಸ್ವಯಂ ಘೋಷಿತ ಮನುಷ್ಯರು ಭಾರಿ ಶ್ರೇಷ್ಠ. ಅದಕ್ಕೆ BASAVANNA ನವರು ಅವತ್ತೇ ಹೇಳಿದ್ದು, ಶರಣರು ಮೊಲಗಿಂತ ಕರಕಷ್ಟ ನರನ ಬಾಳುವೆ ಅಂತ. ಬೇಟೆಗಾರ ಒಂದು ಮೊಲವನ್ನು ಬೇಟೆಯಾಡಿಕೊಂಡು ಬಂದು ಸತ್ತಿರುವ ಮೊಲಕ್ಕೆ ಒಂದು ರೇಟನ್ನು ಕಟ್ಟಬೇಕು ಅಂದ್ರೂ ಜಗತ್ತಲ್ಲಿ ಅದಕ್ಕೊಂದು ಬೆಲೆ ಇದೆ. ಆದರೆ ನೆಲನೇ ಆಳುವಂಥ ರಾಜನ ಹೆಣ ಇದೆ, ಒಂದು ರೂಪಾಯಿ ಕೊಡಿ ಈಗ ನಾವು ಕೊಡ್ತೀನಿ ಅಂದ್ರೂ ಒಂದು ಅಡಕೆಗೂ ಕೊಂಬವರಿಲ್ಲ. ಅದಕ್ಕೆ ಮೊಲಗಿಂತ ಕರಕಷ್ಟ ನರನ ಬಾಳುವೆ ಅಂದರೆ ಈ ಪ್ರಾಣಿ ಪಕ್ಷಿಗಳಿಗಿಂತ ಎಕ್ಕಷ್ಟಿತ ಆಗೋಗ್ಬಿಟ್ಟೈತಿ. ಮನುಷ್ಯ ಯಾವ ಕೆಲಸಕ್ಕೂ ಬರೋದಿಲ್ಲ. ಪ್ರಾಣಿಗಳು ಸತ್ತ ಮೇಲೂ ಕೂಡ ಬೆಲೆ ಬಾಳ್ತವೆ, ಆದರೆ ಈ ಮನುಷ್ಯ ಬದುಕಿದ್ದಾಗಲೂ ಬೆಲೆ ಇಲ್ಲ, ಸತ್ತ ಮೇಲೆ ಕೂಡ ಮೂಸಿ ನೋಡೋದಿಲ್ಲ ಅಂತ ಅದರ ಅರ್ಥ. ಆದರೆ ಪ್ರಾಣಿಗಳು ಪಕ್ಷಿಗಳು ಇಡೀ ಪ್ರಕೃತಿಗೆ ವರದಾನ. ಅವು ಪ್ರಕೃತಿಯನ್ನು ಸಂರಕ್ಷಿಸ್ತವೆ, ತಮ್ಮ ಪರಿವಾರವನ್ನು ಮುಂದುವರಿಸ್ತವೆ, ತಮ್ಮ ಪಳವಳಿಕೆಯನ್ನು ಮುಂದುವರಿಸಿಕೊಂಡು ಬರ್ತವೆ, ಪರಿಶ್ರಮ ಪಡುತ್ತವೆ, ಉಲ್ಲಾಸವಾಗಿರ್ತವೆ. ನೋಡಿ, ಬೆಳಗ್ಗೆ 5:30 6 ಗಂಟೆ ಆದರೆ ಸಾಕು ಕೂಗ್ಲಿಕ್ಕೆ ಆರಂಭ ಮಾಡ್ತವೆ, ಎಕ್ಸರ್ಸೈಸ್ ಮಾಡ್ತವೆ. ಪರಮಾತ್ಮನಿಗೆ ತಮ್ಮ ಧ್ವನಿಯ ಮುಖಾಂತರ ಅರ್ಪಣೆಯನ್ನು ಮಾಡಿ ತಮ್ಮ ಮುಖಾಂತರ ಪರಮಾತ್ಮನಿಗೆ ಧನ್ಯವಾದವನ್ನು ಹೇಳ್ತವೆ. ಇಡೀ ಜಗತ್ತನ್ನು ತಮ್ಮ ಧ್ವನಿಯ ಮುಖಾಂತರ ಸಂಗೀತಮಯವನ್ನಾಗಿ ಮಾಡಿ ಪರಮಾತ್ಮನನ್ನು ತೃಪ್ತಿಪಡಿಸ್ತವೆ. ಅದಾದ ಮೇಲೆ ಒಂದು ಅರ್ಧ ಗಂಟೆ ಕೂಗಿ ಕೂಗಿ ತಮ್ಮ ಸ್ವರಗಳನ್ನೆಲ್ಲ ಇಡೀ ಜಗತ್ತಿನ ತುಂಬ ಸಂಗೀತದ ಹಾಗೆ ಹರಡಿಸಿ ತಮ್ಮ ಡ್ಯೂಟಿಯನ್ನು ಮುಗಿಸಿ ಪರಮಾತ್ಮನಿಗೆ ಧನ್ಯವಾದವನ್ನು ಹೇಳಿ ತಮ್ಮ ಶರೀರ ನಿರ್ವಹಣಾರ್ಥವಾಗಿ ಹೊರಗಡೆ ತೆರಳ್ತವೆ. ಯಾವುದು 8 ಗಂಟೆಗೆ 10 ಗಂಟೆಗೆ ಎದ್ದೇಳೋದಿಲ್ಲ, ಸೂರ್ಯಾಸ್ತರಲ್ಲ ಅವರೆಲ್ಲನೂ ಕೂಡ. ಅವರೆಲ್ಲರೂ ಕೂಡ 4 ಗಂಟೆಯಿಂದ ಎದ್ದಿರ್ತಾರೆ. ನಾವು ಕೂಡ ಈಗ ಬ್ರಾಹ್ಮಣರು ಬ್ರಹ್ಮಕುಮಾರಿ ಸಂಸ್ಥೆಯಲ್ಲಿ 4 ಗಂಟೆಗೆ ಯೋಗವನ್ನು ಮಾಡುವ ಅಭ್ಯಾಸ ಇಟ್ಕೊಂಡಿದ್ದಾರೆ. 4 ಗಂಟೆ ಅಂದರೆ ಕೆಲವರು 3 ಗಂಟೆ 2 ಗಂಟೆಗೆ ಅಮೃತ ವೇಳೆಯ ಯೋಗದಲ್ಲಿ ನಾವು ಕೂತ್ಕೊಂಡಾಗ ಕೆಲವು ಪಕ್ಷಿಗಳು 3:30ಗೆ 3 ಗಂಟೆಗೆ ಸ್ಟಾರ್ಟ್ ಮಾಡ್ತವೆ ಕೂಗ್ಲಿಕ್ಕೆ. ಕೋಗಿಲೆಗಳು ವಿಶೇಷವಾಗಿ ಕೂಗ್ಲಿಕ್ಕೆ ಆರಂಭ ಮಾಡ್ತವೆ, ಕೋಳಿಗಳು ಕೂಗ್ಲಿಕ್ಕೆ ಆರಂಭ ಮಾಡ್ತವೆ, ಹುಂಜ ಕೂಗ್ಲಿಕ್ಕೆ ಆರಂಭ ಮಾಡುತ್ತೆ. ಸಾಕಷ್ಟು ಪಕ್ಷಿಗಳು ವಿಧ ವಿಧವಾಗಿರ್ತಕ್ಕಂಥ ತಮ್ಮ ಸ್ವರ ಮಾಧುರ್ಯವನ್ನು ಇಡೀ ಸೃಷ್ಟಿಯಲ್ಲಿ ತುಂಬಿಸಿ, ಇದೇ ನನ್ನ ಸೇವೆ, ನನ್ನ ಕೈಲಾಗುವ ಸೇವೆ ಪರಮಾತ್ಮ, ನೀನು ಕೊಟ್ಟಿರುವ ಈ ಸೃಷ್ಟಿಯನ್ನು ಶೃಂಗಾರಗೊಳಿಸಲಿಕ್ಕೆ ನನ್ನ ಹತ್ರ ಇರುವಂಥ ವಿದ್ಯೆ ಇದು ಒಂದೇ ಅಂತ ಹೇಳಿಬಿಟ್ಟು ತಮ್ಮ ಸ್ವರದಿಂದ ಹಾಡಿ ಹಾಡಿ ಪರಮಾತ್ಮನ ಮಹಿಮೆ ತಮ್ಮ ಹಿಂಪಿನ ಸಂಗೀತದೊಂದಿಗೆ ಈ ಸುಂದರವಾದ ಸೃಷ್ಟಿಯನ್ನು ಮತ್ತಷ್ಟು ಶೃಂಗಾರಗೊಳಿಸಿ ಆ ಸೇವೆಯನ್ನು ಮುಗಿಸಿ ಪರಮಾತ್ಮನಿಗೆ ಧನ್ಯವಾದ ಹೇಳಿ ತಮ್ಮ ಶರೀರ ನಿರ್ವಹಣಾರ್ಥಕ್ಕಾಗಿ ಹೊರಗಡೆ ತೆರಳುತ್ತವೆ. ಎಷ್ಟು ಗಂಟೆಗೆ? ಇನ್ನೂ ಸೂರ್ಯೋದಯ ಆಗ್ತಿದ್ದಂಗೆನೆ ಸೂರ್ಯ ಹೊರಗಡೆ ಬರ್ತಿದ್ದಾನೆ, ಕಣ್ಣು ಬಿಡುತ್ತಿದ್ದಾನೆ ಅಂದರೆ ಸಾಕು, ಆಕಾಶದುದ್ದಕ್ಕೂ ಅಷ್ಟು ಚಂದ ಸಾಲು ಸಾಲಾಗಿ ಡ್ಯೂಟಿಗೆ ಹೋಗೋದು ಅಷ್ಟು ಚೆನ್ನಾಗಿ ಹೋಗಲ್ಲ. ನಾವು ಟ್ರಾಫಿಕಲ್ಲಿ ಸಿಕ್ಕಾಕ್ಕೊಂಡು, ಸಿಗ್ನಲಲ್ಲಿ ಸಿಕ್ಕಾಕ್ಕೊಂಡು ಒದಾಡ್ತಾ ಇರ್ತೀವಿ. ಅವುಗಳಿಗೆ ಒಂದು ಟ್ರಾಫಿಕ್ ಇಲ್ಲ, ಒಂದು ಸಿಗ್ನಲ್ ಇಲ್ಲ, ಮಸ್ತ್ ಮಸ್ತ್ ಎಂಜಾಯ್ ಮಾಡಿಕೊಂಡು ಡಿಸೈನ್ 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 ಆಗಿ ಹೋಗ್ತಾ ಇರೋದು ನೋಡ್ತಾ ಇದ್ದರೆ ಸ್ವರ್ಗ ಇನ್ನೆಲ್ಲಿದೆ? ಅನುಭವಿಸುವವನಿಗೆ ಇದೇ ಸ್ವರ್ಗ ಅನ್ನುವಷ್ಟರ ಮಟ್ಟಿಗೆ, ಸ್ವರ್ಗವನ್ನೇ ಕಣ್ಣು ಕಟ್ಟುವಂತೆ ಮಾಡುವಷ್ಟರ ಮಟ್ಟಿಗೆ ಶೃಂಗಾರವಾಗಿ ವಿಧ ವಿಧ ಸ್ವರೂಪದಲ್ಲಿ ಆಕಾಶದೆತ್ತರದಲ್ಲಿ ಆರ್ತಾ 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 ಸಾಕ್ತವೆ. ಅವು ಏನಿಲ್ಲ, ಪಕ್ಕದಲ್ಲೇ ಇರುತ್ತೆ ತೋಟಗಳು ಹೊಲಗಳು, ಪಕ್ಕದಲ್ಲೇ ಬೇಕು ಅಂತ ಸೋಂಬೇರಿಗಳೇನಿಲ್ಲ. ಹೋಗಬೇಕು ಪಿಕ್ನಿಕ್ ದಿನ ಒಂದು ಕಡೆ, ಅವಕ್ಕೂ ಒಂದು ಕಡೆ ಒಂದೇ ಥರದ್ದು ತಿಂದು ಟೇಸ್ಟ್ ಮಾಡಿದ್ರೆ ಇಲ್ಲ, ನಮಗೆ ಅದೇ ಬೋಗಾಣಿ, ಅದೇ ಅಕ್ಕಿ, ಅದೇ ಜೋಳ, ಅದೇ ರಾಗಿ, ಅದೇ ಗ್ಯಾಸು, ಅದೇ ಅನ್ನ, ಅದೇ ಚಿತ್ರಾನ್ನ, ಅದೇ ಪಲಾವ್, ಅಷ್ಟೇ ನಮ್ಮದು ಕತೆ. ಆದರೆ ಅವು ಹಂಗಿಲ್ಲ, ಪಕ್ಕದಲ್ಲೇ ತೋಟ ಇರುತ್ತೆ, ಅವು ಇರೋದೇ ಒಂದು ಗೂಡಲ್ಲಿ, ಅವು ಇರೋದೇ ಒಂದು ಮರದಲ್ಲಿ, ಕೆಳಗಡೆನೇ ಒಂದು ತೋಟ ಹೊಲ ಏನೋ ಒಂದು ಸಿಗುತ್ತೆ, ಅಲ್ಲೇ ತಿನ್ಕೊಂಡು ಅಲ್ಲೇ ಇದ್ದು ಬಿಡ್ಬೋದು. ಅವು ಸೋಮಾರಿ ಆಗಲ್ಲ. ಜೀವನ ಇರೋದು ಎಂಜಾಯ್ ಮಾಡಲಿಕ್ಕೆ, ಜೀವನ ಇರೋದು ಪ್ರವಾಸ ಮಾಡಲಿಕ್ಕೆ, ಜೀವನ ಇರೋದು ಯಾತ್ರೆ ಮಾಡಲಿಕ್ಕೆ, ಜೀವನ ಇರೋದು ಪಿಕ್ನಿಕ್ ಮಾಡಲಿಕ್ಕೆ, ಜೀವನ ಇರೋದು ಎಂಜಾಯ್ ಮಾಡಲಿಕ್ಕೆ. ಹಾಗಾಗಿ ದಿನ ಒಂದೊಂದು ಪಿಕ್ನಿಕ್ ಸ್ಪಾಟನ್ನು ಸೆಟ್ ಮಾಡ್ಕೊಳ್ತವೆ. ಒಂದು ಕಡೆ ಒಂದು ದಿನ ನದಿಗೆ ಹೋಗ್ತೇವೆ, ಒಂದು ಕಡೆ ಒಂದು ದಿನ ಬೆಟ್ಟಕ್ಕೆ ಹೋಗ್ತೇವೆ, ಒಂದು ದಿನ ಒಂದು ಕಡೆ ನಾಡಿಗೆ ಹೋಗ್ತೇವೆ, ಒಂದು ಕಡೆ ಒಂದು ದಿನ ಇನ್ನೊಂದು ಮತ್ತೊಂದು, ಈ ಥರ ವಿಶೇಷ ವಿಶೇಷ ಪಿಕ್ನಿಕ್ ಟೂರ್ಗಳನ್ನು, ಅದು ಸೀಸನ್ ವೈಸ್, ಮಳೆಗಾಲಕ್ಕೆ ಇನ್ನೊಂದು ಕಡೆ, ಬೇಸಿಗೆಗಾಲಕ್ಕೆ ಒಂದು ಕಡೆ, ಬೇಸಿಗೆಗಾಲದಲ್ಲಿ ಈ ದೇಶ, ಮಳೆಗಾಲದಲ್ಲಿ ಈ ದೇಶ ಅಂತ ಅಷ್ಟು ಚೆನ್ನಾಗಿ ನೇಚರ್ನ ಅರ್ಥ ಮಾಡಿಕೊಂಡು, ನೇಚರು ಅದಕ್ಕೆ ಸಪೋರ್ಟ್ ಮಾಡಿಕೊಂಡು, ಎಲ್ಲೇ ಹೋದರೂ ತಮಗೊಂದು ಗೂಡು ಕಟ್ಕೊಂಡು, ಮತ್ತು ಇದ್ರ ಗೂಡಿಗೆ ಅದು ಬರೋದಿಲ್ಲ, ಅದ್ರ ಗೂಡಿಗೆ ಇದು ಬರೋದಿಲ್ಲ, ಇಲ್ಲಾಂದ್ರೆ ದಿನ ಕಚ್ಚಾಡಿ ಅವೇ ಸತ್ತೋಗ್ಬಿಡ್ತಾ ಇದ್ವು. ಎಷ್ಟು ಚಂದ, ಎಷ್ಟು ಲಾ ಆಫ್ ನೇಚರ್ನ ಫಾಲೋ ಮಾಡ್ತಾ ಇದೆ ಅದು ನೋಡಿ. ಹಂಗೆ ಒಂದು ಗುಬ್ಬಚ್ಚಿ ಮನೆ ಕಟ್ಟಿದ್ರಲ್ಲಿ ಇನ್ನೊಂದು ಬಂದು ಇರ್ತಾ ಇತ್ತು ಅಂದರೆ ಅವು ಜಗಳ ಮಾಡಿ ಮಾಡಿನೇ ಸತ್ತೋಗ್ಬಿಡ್ತಾ ಇದ್ವು. ಇಲ್ಲ, ತಮ್ಮ ಗೂಡನ್ನು ತಾವೇ ಕಟ್ಕೊಳ್ತವೆ ಎಲ್ಲನೂ ಕೂಡ ಅವು. ಆದರೂ ಈ ಗೂಡಂದ್ರೆ ಹೆಂಗಿರುತ್ತೆ, ಒಂದು ಬೆಡ್ರೂಮ್ ಸಪ್ರೇಟ್, ಮುಂದೆ ಹಾಲ್ ಸಪ್ರೇಟು, ಯಾವ ಮಳೆನೂ ಅದರೊಳಗಡೆ ನೀರು ಬರಬಾರ್ದು. ನೀವು ಬೇಕಾದಷ್ಟು ಭಗವಂತ ಮಳೆ ಸುರಿಸಿದ್ರು ನನ್ನ ಮನೆಯೊಳಗಡೆ ಒಂದು ಹನಿ ನೀರು ಬರಲ್ಲ, ಅಷ್ಟು ಚೆನ್ನಾಗಿ ನಾನು ಗೂಡು ಕಟ್ತೀನಿ ನೋಡೋ ಮನುಷ್ಯ, ನೀನು ಬೇಕಾದಷ್ಟು RC ಸಾಗಿದ್ರು ತಟಕ್ ಪಟಕ್ ಅಂತ ಸಿಡಿಸ್ಕೊಂತೀಯ, ನಾವೆಷ್ಟು ಬೆಚ್ಚಗಿರ್ತೀವಿ ಅಂತ ಮನುಷ್ಯನಿಗೆ ವಿಜ್ಞಾನಕ್ಕೆ ಸವಾಲಾಕಿ ಅಂಥ ಸುಂದರವಾದ ಗೂಡು ಕಟ್ಟಿ ಗುಬ್ಬಚ್ಚಿ ನಮಗೆ ತಲೆ ತಗ್ಗಿಸುವಂತೆ ಮಾಡ್ತಾ ಇದೆ. ನಾವು ಭಾರೀ ವಿಜ್ಞಾನಿಗಳಂತ ಹೇಳ್ತೀವಿ, ನಾವು ಮೇಲೆ ಹಾರಿದರೆ ಕೆಳಗಡೆ ಯಾವಾಗ ಬಿದ್ದೋಗ್ತೀವಿ ಗೊತ್ತಿಲ್ಲ. ಈ ಇಂಜನ್ಗಳನ್ನು, ಪೆಟ್ರೋಲ್ಗಳನ್ನು ನಂಬಿಕೊಂಡು ನಾವು ಮೇಲೆ ಹಾರ್ತೀವಿ. ಆದರೆ ಹಕ್ಕಿಗಳು ತಾವು ಭಗವಂತ ಕೊಟ್ಟಿರುವ ರೆಕ್ಕೆಗಳ ಮೇಲೆ ನಂಬಿಕೆ ಇಟ್ಟು ಆಕಾಶದ ಹತ್ರಕ್ಕೆ ಹಾರ್ತವೆ. ಆದರೆ ಸೋತು ಬಿದ್ದು ಎಂದೂ ಸತ್ತಿಲ್ಲ ಅವು. ಅಷ್ಟು ಅವಕ್ಕೆ ಆತ್ಮಶ್ರದ್ಧೆ ಇದೆ, ಅಷ್ಟು ಅವಕ್ಕೆ ತಮ್ಮ ರೆಕ್ಕೆಯ ಮೇಲೆ ನಂಬಿಕೆ ಇದೆ, ಅದಕ್ಕಾಗಿಯೇ ಅಷ್ಟು ಆಕಾಶದ ಎತ್ತರಕ್ಕೆ ಹಾರ್ತವೆ ಅವು. ಇದು ಎಂಥ ಬದುಕು, ನಮ್ಮದೆಂಥ ಬದುಕು.
ಹಾಗಾಗಿ ಮನುಷ್ಯ ತುಂಬದೇ ತಾನು ಒಣ ಒಂದು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಉಪಯೋಗಿಸಿ ತನ್ನನ್ನು ತಾನು ಬಂಧಿಸಿಕೊಂಡು ರಾಗದ್ವೇಷದಲ್ಲಿ ಬಂದು ಸ್ವಾರ್ಥ ವಿಕಾರಗಳಲ್ಲಿ ಬಂದು ಈ ದೇಹಾಭಿಮಾನವೇ ತನ್ನ ವಿನಾಶಕ್ಕೆ ಕಾರಣ ಆಗಿ ಎಲ್ಲರನ್ನೂ ಕೂಡ ತುಳಿದು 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 ನಾನು ಬೆಳಿಬೇಕು ಅನ್ನುವ ಸ್ವಾರ್ಥದ ಒಳಗಡೆ, ಹದ್ದಿನ ಇಚ್ಛೆ ಒಳಗಡೆ ಬಂದು, ವಿಕೃತದಲ್ಲಿ ಬಂದು, ವಿಕಾರದಲ್ಲಿ ಮುಳುಗಿ ಅತಿಯಾದ ಆಸೆ, ಲೋಭ, ಮೋಹ, ಅಹಂಕಾರಕ್ಕೆ ಒಳಗಾಗಿ ಇವತ್ತು ಈ ಪರಿಸ್ಥಿತಿ ಬಂದಿದೆ. ಇಲ್ಲಿ ಏನೇ ಬೇಕು ಅಂದರೂ ಒಂದಡಿ ಜಾಗಕ್ಕಾಗಿ ಕೊಲೆಗಳಾಗ್ತಾ ಇದೆ. ಒಂದಡಿ ಜಾಗ ತಗೊಳ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ಆದರೆ ಪಕ್ಷಿಗಳು ಎಲ್ಲಿ ಹೋಗಿ ಗೂಡು ಕಟ್ಟಿದ್ರೇನು, ಯಾವ ದೇಶಕ್ಕಾರಿದ್ರೇನು, ಒಂದು ರೂಪಾಯಿ ಇಲ್ಲ. ಇಡೀ ಜಗತ್ತು ವಿಶಾಲವಾಗಿದೆ. ಇವತ್ತು ನಾವು ಗುಡ್ಡ ಬೇಕಾದಷ್ಟಿದೆ, ಬೆಟ್ಟ ಬೇಕಾದಷ್ಟಿದೆ, ಅರಣ್ಯ ಬೇಕಾದಷ್ಟಿದೆ. ಮನುಷ್ಯನ ಅತಿ ಬುದ್ಧಿವಂತಿಕೆ ಎಷ್ಟರ ಮಟ್ಟಿಗೆ ಮಾಡಿದೆ ಅಂತಂದರೆ ಇವತ್ತು ಇಲ್ಲಿ ಇರ್ಲಿಕ್ಕಾಗ್ತಾಯಿಲ್ಲ. 10 ಫ್ಲೋರ್, 20 ಫ್ಲೋರ್, 50 ಫ್ಲೋರ್ ಹೋಗ್ತಾ ಇದೆ. ಜನಗಳು ಜಾಸ್ತಿ ಆಗ್ತಿದ್ದಾರೆ. ಬೆಂಗಳೂರು ವಿಸ್ತರಣೆ ಮಾಡಬೇಕಿಲ್ಲ. ಯಾಕೆ ಟೈಟ್ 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 ಯಾಕೆ ಮಾಡಬೇಕು? ಟೈಟ್ ಅಂದರೆ ಒಳಗಡೆ ಇರೋದಕ್ಕೆ ಬೆಲೆ ಬರಬೇಕು. 10 ಇದ್ದದ್ದು 50 ಆಗಲಿ, 50 ಇದ್ದದ್ದು 100 ಆಗಲಿ, 100 ಇದ್ದದ್ದು ಲಕ್ಷ, 10 ಲಕ್ಷ, ಕೋಟಿ ಆಗಲಿ. ಇಲ್ಲಿ ಎಲ್ಲರೂ ಕೂಡ ಆಲ್ರೆಡಿ ಇರ್ತಕ್ಕಂಥವ್ರು 100 ಎಕರೆ, 1000 ಎಕರೆ, ಲಕ್ಷ ಎಕರೆ ಮಾಡಿಕೊಂಡು ಕೂತಿರೋರು ತಾವು ಬೆಳಿಬೇಕು, ತಮ್ಮ ಬೇಳೆ ಬೇಯಿಸ್ಕೊಳ್ಬೇಕು ಅಂತ ಹಿಂಗೆ ಬೌಂಡ್ರಿ ಹಾಕ್ಬಿಟ್ಟಿದ್ದಾರೆ. ಈ ಅರಣ್ಯ ಇದಕ್ಕೆ ಸೇರಿದ್ದು, ಈ ಗೋಮಾಳ ಇದಕ್ಕೆ ಸೇರಿದ್ದು, ಈ ಜಾಗ ಇವರಪ್ಪಗೆ ಸೇರಿದ್ದು. ಎಲ್ಲರೂ ಯಾರ್ಯಾರ್ದು ಹೆಸರಿಗೆ ಸಾವಿರಾರು ಎಕರೆಗಳನ್ನೇ ಮಾಡಿಕೊಂಡು ಜನಗಳಿಗೆ ಮೋಸ ಮಾಡಿಕೊಂಡು ಬೇಹದ್ದಾಗಿ ಅರಣ್ಯದ ಹೆಸರಲ್ಲಂತ. ಅಲ್ಲೋ ಮನುಷ್ಯ ಬದುಕಲಿಕ್ಕೆ ಇಲ್ಲಿ ಸಾಯ್ತಾ ಇದ್ದಾನೆ, ಒಂದು ಜಾಗ ಸಿಗ್ತಾ ಇಲ್ಲ, ಗುಡಿಸಲು ಕಟ್ಕೊಳ್ಳೋಕೆ ಅವನಿಗೊಂದು ಜಾಗ ಇಲ್ಲ, ನೆಲೆ ಸಿಗ್ತಾ ಇಲ್ಲ, ಅನ್ನ ಸಿಗ್ತಾ ಇಲ್ಲ, ಗಂಜಿ ಸಿಗ್ತಾ ಇಲ್ಲ ಬದುಕೋದಕ್ಕೆ. ನೀನು ಕಾಡಿಗಿಷ್ಟಿರಲಿ ನಾಡಿಗಿಷ್ಟಿರಲಿ ಅಂತ ಬಿಟ್ಕೊಂಡು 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 ನಿಮ್ಮ ನಿಮ್ಮಗಳ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಇಲ್ಲಿ ಮನುಷ್ಯರಿಗೆ ನರಕ ತೋರಿಸ್ತಿದ್ದಾರೆ. ಇಲ್ಲಿ ಒಂದಡಿ ಜಾಗಕ್ಕೆ ಕೊಲೆಗಳು ಬರ್ತಾ ಇದೆ. ಏನು ಇಷ್ಟು ಮನುಷ್ಯರು ಸಾಕುವಷ್ಟು ಸೃಷ್ಟಿ ಇಲ್ಲವ ಇದು? ಆಕಾಶ ಅಷ್ಟ ಎಷ್ಟು ವಿಶಾಲ ಇದೆ ಅಷ್ಟೇ ವಿಶಾಲ ಭೂಮಿ ಇರಲೇಬೇಕಲ್ಲ. ಹೋಗ್ಲಿ, ಈ ಭೂಮಿ ಎಷ್ಟಿದೆಯೋ ಅದ್ರ ತುಂಬ ಮನುಷ್ಯರಿದ್ದು ಬಿಟ್ಟಿದ್ರೆ ಇವತ್ತು ಇಷ್ಟ್ಯಾಕೆ ನಮಗೆ ರೇಟ್ಗಳು ಜಾಸ್ತಿ ಆಗ್ತಾ ಇತ್ತು? ಇಲ್ಲ, ಮನುಷ್ಯನ ಮನಸ್ಸುಗಳನ್ನು ಪೂರ್ತಿಯಾಗಿ ಸಣ್ಣದ ಮಾಡಿಬಿಟ್ಟು ಇಷ್ಟರಲ್ಲೇ ಬದುಕನ್ನು ಕಟ್ಟಿಕೊಳ್ಬೇಕು ಅನ್ನುವಂಥ ಟೈಟನ್ನು ನಿರ್ಮಾಣ ಮಾಡಿಬಿಟ್ಟು ನಾವೇ ಮಾಡಿಕೊಂಡ ಪರಿಸ್ಥಿತಿ ಇವತ್ತು ನಮ್ಮನ್ನು ಈ ಮಟ್ಟಕ್ಕೆ ತುಳಿದು ತುಳಿದು ನರಕ ತೋರಿಸ್ತಾ ಇದೆ. ನಾವೇ ಇವತ್ತು ಜೈಲುಗಳನ್ನು ಮಾಡಿಕೊಂಡಿರೋದು, ನಾವೇ ಕೋರ್ಟ್ಗಳಲ್ಲಿ ಕೇಸ್ಗಳನ್ನು ಹಾಕ್ಕೊಂಡಿರೋದು, ನಾವೇ ಇವತ್ತು ಹಾಸ್ಪಿಟಲ್ಗಳನ್ನು ಮಾಡಿಕೊಂಡು ಸಾಯ್ತಿರೋದು ಇಲ್ಲಿ. ಆದರೆ ಯಾವ ಪಕ್ಷಿಗಳು ಹಾಸ್ಪಿಟ್ಲಿಗೂ ಹೋಗಲಿಲ್ಲ, ಯಾವ ಪಕ್ಷಿಗಳು ಜೈಲಿಗೂ ಹೋಗಲಿಲ್ಲ, ಯಾವ ಪಕ್ಷಿಗಳು ಕೋರ್ಟಿಗೂ ಹೋಗಲಿಲ್ಲ. ನಿಶ್ಚಿಂತವಾಗಿ ನಿರಾತಂಕವಾಗಿ ಯಾವುದೊಂದು ನ್ಯಾಯ ಇಲ್ಲ, ಯಾವುದೊಂದು ಡೈವರ್ಸ್ ಇಲ್ಲ, ಯಾರ ಮೇಲೆ ಯಾರು ದಬ್ಬಾಳಿಕೆ ಇಲ್ಲ, ಯಾರ ಮೇಲೆ ಯಾರು ಆಡಳಿತನೂ ಇಲ್ಲ. ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಇವರು, ಅವರೂ ಬದುಕಿದ್ದಾರೆ, ಇವರು ಬದುಕಿದ್ದಾರೆ, ಅವ್ರ ಧರ್ಮ ಅವ್ರು ಫಾಲೋ ಮಾಡ್ತಾರೆ, ಇವ್ರ ಧರ್ಮ ಇವ್ರು ಫಾಲೋ ಮಾಡ್ತಾರೆ.
ಹಾಗಾಗಿ ಎಷ್ಟು ಚೆನ್ನಾಗಿ ಅನ್ಯೋನ್ಯತೆಯಿಂದ ಪಕ್ಷಿಗಳು ಪ್ರಾಣಿಗಳು ಇವತ್ತು ಬದುಕ್ತಾ ಇದೆ. ಯಾರ ಹೊಟ್ಟೆಯನ್ನು ಬಗೆದು ಯಾರೂ ತಿನ್ನೋದಿಲ್ಲ, ಅಥವಾ ಯಾರ ಊಟವನ್ನು ಯಾರು ಕಸಿಯೋದಿಲ್ಲ. ಅಲ್ಲಿ ಅವರವರ ಊಟವನ್ನು ಅವರೇ ಮಾಡಿಕೊಳ್ತಾರೆ. ಅವು ಕೂಡ ಮಕ್ಕಳಿಗೆ ಏನು ಕೊಡಬೇಕು ಅನ್ನುವಂಥ ಬುದ್ಧಿ ಅವಕ್ಕಿದೆ. ಒಂದು ದಿನದ ಮರಿಗೆ ಏನು ಕೊಡಬೇಕು, 2 ದಿನದ ಮರಿಗೆ ಏನು ಕೊಡಬೇಕು, ಒಂದು ತಿಂಗಳಾದಮೇಲೆ ಏನು ಕೊಡಬೇಕು, ರೆಕ್ಕೆ ಹಾರೋದು ಹೇಗೆ ಕಲಿಸ್ಬೇಕು, ಪ್ರತಿಯೊಂದು ವಿದ್ಯೆಯು ಕೂಡ ಆ ಒಂದು ಪಕ್ಷಿಗಳು ಕಲಿತಿರುತ್ತಲ್ವ. ಮನುಷ್ಯ ಇವತ್ತು ಅದರಲ್ಲಿ ಫೇಲ್ ಆಗಿದ್ದಾನೆ. ಅದಾದರೂ ನೆಟ್ಟಗೆ ಮಾಡಿದ್ದಾನೆ. ಮಕ್ಕಳನ್ನು ಸಾಕೋದು ಗೊತ್ತಿಲ್ಲ, ಬೆಳೆಸೋದು ಗೊತ್ತಿಲ್ಲ, ತಿನ್ನಿಸೋದು ಗೊತ್ತಿಲ್ಲ, ಅವನ ಆರೋಗ್ಯ ಉಳಿಸೋದು ಗೊತ್ತಿಲ್ಲ. ಪರಿಸರ ಅಂತೂ ಹಾಳು ಮಾಡಿ ಹಾಕಿಬಿಟ್ಟಿದ್ದಾನೆ. ಎಲ್ಲಿ ನೋಡಿದರಲ್ಲಿ ಇಂಗಾಲದ ಡೈಆಕ್ಸೈಡು. ಇವತ್ತು ಉಸಿರಾಡುವ ಗಾಳಿಗೂ ಕೂಡ ದುಡ್ಡು ಕೊಡುವಂಥ ಪರಿಸ್ಥಿತಿ. ನೋಡಿ ನಗ್ತವವು ಪ್ರಾಣಿಗಳು. ಮನುಷ್ಯನ ಈ ಹುಚ್ಚಾಟ, ವಿಪರೀತವಾದ ವಿಕೃತವಾದ ಮನಸ್ಸುಗಳನ್ನು ನೋಡಿ ನೋಡಿ ಪ್ರಾಣಿ ಪಕ್ಷಿಗಳು ಅಲ್ಕಿರಿದು ನಗುತ್ತಾ ಇದೆ. ಏನು ಭಾರಿ ದೊಡ್ಡ ಶ್ರೇಷ್ಠ ನಾನು ಅಂತ ಬೀಗ್ತಾ ಇದೆಯಲ್ಲೋ, ನಮ್ಮಂಗ ಒಂದಿಷ್ಟು ಒಂದು ದಿನ ಆದರೂ ಬದುಕಿ ಸಾಯಿ ನೀನು ಅಂತ ಹೇಳ್ತವೆ. ನಾವು ಇಡೀ ಜೀವನ ಎಂಜಾಯ್ ಮಾಡ್ತೀವಿ, ಅಟ್ಲೀಸ್ಟ್ ಒಂದು 3 ದಿನ ಆದರೂ ನಮ್ಮ ಥರ ಇದ್ದು ಸಾಯಿ ಅಂತ ಹೇಳ್ತವೆ. ಅದು ಮನುಷ್ಯನಿಗೆ ಆಗ್ತಾ ಇಲ್ಲ ಅಂದರೆ ಇವತ್ತು ಎಷ್ಟು ನಾವು ಕನಿಷ್ಠ ಜೀವನವನ್ನು ಮಾಡ್ತಾ ಇದ್ದೇವೆ. ಯಾಕೆ ಅಂದರೆ ಈ ಪ್ರಕೃತಿಯನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಪ್ರಕೃತಿಯನ್ನು ರಚನೆ ಮಾಡಿರುವ ಪರಮಾತ್ಮನನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಅವು ಪ್ರಕೃತಿಯನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ ಇಷ್ಟೊಂದು ಸುಂದರವಾಗಿದ್ದಾವೆ. ಆದರೆ ಮನುಷ್ಯನಿಗೆ ತಾಕತ್ತೇನಿದೆ ಅಂದರೆ ಪ್ರಕೃತಿಯನ್ನು ರಚನೆ ಮಾಡಿರುವ ಪರಮಾತ್ಮನನ್ನು ಅರ್ಥ ಮಾಡಿಕೊಳ್ಳುವಷ್ಟು ತಾಕತ್ತಿದ್ರೂ ಕೂಡ, ಬುದ್ಧಿ ಇದ್ದರೂ ಕೂಡ, ಮನಸ್ಸಿದ್ರೂ ಕೂಡ, ಈ ಶರೀರ ಇಂದ್ರಿಯಗಳು ಇದ್ದರೂ ಕೂಡ ಇವುಗಳನ್ನು ಅದಕ್ಕೆ ಬಳಸ್ಕೊಳ್ತಾ ಇಲ್ಲ. ಇವುಗಳನ್ನು ಮತ್ತೆ ಪ್ರಕೃತಿಯಲ್ಲಿರುವ ತಾತ್ಕಾಲಿಕ ಸುಖಗಳು, ಅದು ತಮೋಪ್ರಧಾನವಾದ ಇಚ್ಛೆಗಳನ್ನು ಇಟ್ಟುಕೊಂಡು ಹದ್ದಲ್ಲಿ ಬಂದು ರಾಗ ದ್ವೇಷಗಳನ್ನು ಮಾಡಿಕೊಳ್ತಾ ಒಳಗಡೆ ಚಿಂತೆ, ದುಃಖ, ಶಾಂತಿಯ ಮೂಟೆಗಳನ್ನೇ ಇಟ್ಟುಕೊಂಡು ಬಳಲಿ ಬಳಲಿ ಸಾಯ್ತಾ ಇದ್ದಾನೆ. ಇವತ್ತು ಬದುಕಿದ್ದು ನರಕವನ್ನು ಅನುಭವಿಸ್ತಾ ಇದ್ದಾನೆ. ಸಾಯೋದಕ್ಕೂ ಆಗದೆ ಬದುಕೋದಕ್ಕೂ ಆಗದೆ ಇವತ್ತು ಒದ್ದಾಡ್ತಾ ಇರುವಂಥ ಜೀವಿ ಯಾವುದಾದ್ರೂ ಜಗತ್ತಲ್ಲಿ ಇದ್ದರೆ ಅದು ಮನುಷ್ಯ ಮಾತ್ರನೇ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಆತ್ಮಜಾಗೃತಿಯನ್ನು ಮಾಡಿಕೊಳ್ಳೋದು ಬಹಳ ಅವಶ್ಯವಾಗಿದೆ. ಆತ್ಮಜಾಗೃತಿ ಇಲ್ಲದ ಹೊರತು ನಾವು ವಿಶಾಲತೆಯಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವತ್ತು ಬಹಳಷ್ಟು ಚೌಕಟ್ಟುಗಳನ್ನು ಈ ದೇಹದ ಅಭಿಮಾನದ ಕಾರಣದಿಂದಲೇ, ನಾನು ಕರ್ರಗಿದ್ರೆ ಒಂದು ಜಾತಿ, ಬೆಳ್ಳಗಿದ್ರೆ ಒಂದು ಜಾತಿ, ಎತ್ತರಿದ್ರು ಒಂದು ಜಾತಿ, ಕುಳ್ಳಗಿದ್ರು ಒಂದು ಜಾತಿ, ಧರ್ಮದ ಹೆಸರಲ್ಲಿ ಬೌಂಡ್ರಿಗಳು, ನಾನು ಹಿಂದೂ ಅಂತೆ, ನಾನು ಮುಸ್ಲಿಂ ಅಂತೆ, ಒಂದು ಗೋಡೆ ಮಧ್ಯೆ ಇವನಿದ್ದಾನೆ, ಒಂದು ಗೋಡೆ ಮಧ್ಯೆ ಅವನಿದ್ದಾನೆ, ಅವನು ಬೇರೆ ಇವನು ಬೇರೆ, ಅವನಿಗೇನೆ ಎರಡು ಕೊಂಬಿಲ್ಲ, ಇವನಿಗೇನೆ ಎರಡು ಕಣ್ಣು ಎಕ್ಸ್ಟ್ರಾ ಇಲ್ಲ, ಎಲ್ಲ ನಾವು ಒಂದೇ. ಇದು ಎಲ್ಲಿ ತನಕ ಈ ಗೋಡೆಗಳು ಹಾಕ್ಕೊಂಡು ಕೂತ್ಕೊಳ್ಳೋದು? ಧರ್ಮ ಯಾವುದು ಎಲ್ಲರನ್ನ ಒಂದು ಮಾಡಬೇಕಂತ ಧರ್ಮಾತ್ಮರು ಬಂದರು ಅವ್ರ ಹೆಸರಲ್ಲೇ ಇನ್ನೊಂದು ಇನ್ನೊಂದು ಗೋಡೆಗಳನ್ನು ನಿರ್ಮಾಣ ಮಾಡಿ ಆ ಪುಣ್ಯಾತ್ಮರು ಬಂದದ್ದೇ ತಪ್ಪು ಅಂತ ಪಶ್ಚಾತ್ತಾಪ ಪಡುವಷ್ಟರ ಮಟ್ಟಿಗೆ ಅವರು ಅವಮಾನ ಮಾಡಿದ್ವಿ ನಾವು. ಆ ಶಾಪ ನಮಗೆ ಇವತ್ತು ನಮ್ಮನ್ನು ಕಾಡ್ತಾ ಇರುವಂಥದ್ದು. ಶರಣರು ಬಂದು ಎಲ್ಲರನ್ನ ಒಂದು ಮಾಡಿ, ಇಲ್ಲಿ ಸಣ್ಣದು ದೊಡ್ಡದು ಯಾವುದೂ ಇಲ್ಲ, ಹೆಣ್ಣು ಗಂಡು ಏನೂ ಇಲ್ಲ, ಎಲ್ಲರೂ ಆ ಪರಮಾತ್ಮನ ಸಮಾನ ದೃಷ್ಟಿಯಲ್ಲಿ ಬಂದು ಬಿಡಿ, ನಾವೆಲ್ಲರೂ ಒಂದು ಅಂತ ಇವ್ರು ಹೇಳ್ತಾ ಇದ್ರೆ, ಇವ್ರು ಮತ್ತೆ ನಾವು ಶರಣರು ಬೇರೆ.
ನಾವು ಹಿಂಗೆ ಬೇರೆ, ನಮ್ಮದು ಪಥ ಬೇರೆ, ಮತ್ತೆ ಅವ್ರನ್ನ ದೂರ ದೂರ ದೂರ, ಅವರು ಇವ್ರನ್ನ ದೂರ ಮಾಡಿದ್ರೆ ಇವ್ರು ಅವ್ರನ್ನ ದೂರ ಮಾಡಿದ್ರೆ, ಇದು ಯಾವ ನ್ಯಾಯ ರೀ? ಯಾವ ಶರಣತತ್ವ ಇದು? ಯಥಾರ್ಥವಾದ ಶರಣತತ್ವದಲ್ಲಿ ಬನ್ನಿ, ಆತ್ಮೀಯ ದೃಷ್ಟಿಕೋನವನ್ನು ಕೊಡಿ. ನೀವು ಮೊದಲು ಆತ್ಮ ಅಂತ ಅನುಭವ ಮಾಡಿ, ಆಮೇಲೆ ಅವರನ್ನು ಆತ್ಮದ ದೃಷ್ಟಿಯಲ್ಲಿ ನೋಡಿ. ಅವರು ಹಿಂದೂ ಯಾಕಿರಲಿ, ಮುಸ್ಲಿಂ ಯಾಕಿರಲಿ, ಬ್ರಾಹ್ಮಣ ಯಾಕಿರಲಿ, ಕುರುಬ ಯಾಕಿರಲಿ, ಲಿಂಗಾಯತ ಯಾರಾದರೂ ಇದ್ದುಕೊಳ್ಳಿ, ಜಾತಿಯಿಂದ ಏನಾದರೂ ಆಗಿರಲಿ, ಧರ್ಮದಿಂದ ಏನಾದರೂ ಆಗಿರಲಿ, ಭಾಷೆಯಿಂದ ಏನಾದರೂ ಆಗಿರಲಿ, ಅಪ್ಪಿಕೊಳ್ಳಿ, ಒಪ್ಪಿಕೊಳ್ಳಿ. ಅಪ್ಪಿಕೊಳ್ಳೋದು ಒಪ್ಪಿಕೊಳ್ಳೋದು ಶರಣ ಧರ್ಮವೇ ಹೊರತಾಗಿ ಇವನು ಅವಾಗ ಹಂಗೆ ಮಾಡಿದ್ದ, ಇವನು ಇವಾಗ ಹಿಂಗೆ ಮಾಡ್ತಿದ್ದಾನೆ, ಅವನು ಹಂಗೆ ಮಾಡ್ತಿದ್ದಾನೆ ಬೆರಳು ಮಾಡೋದಲ್ಲ. ಎಲ್ಲರನ್ನೂ ಅಪ್ಪಿಕೊಂಡ ವೈಶ್ಯ ಅಂತ ವೈಶ್ಯರನ್ನು ಅಪ್ಪಿಕೊಂಡು ಪರಮಾತ್ಮನ ಸಮಾನ ನೀನು ಅಂತ ಹೇಳಿ ಮುದ್ದಾಡಿದ BASAVANNA ನಲ್ಲಿ ಇವ್ರಂಗೆ ಇವ್ರಿಂಗೆ ಅಂತ ಗುದ್ದಾಡಿಕೊಂಡು ಶರಣರ ಹೆಸರನ್ನು ಏನೋ ನಾವು ಉಳಿಸಿಬಿಡ್ತಾ ಇದ್ದೀವಿ ಅನ್ನುವಂಥ ಭ್ರಮೆಯಲ್ಲಿರುವ ನಮ್ಮ ಮತಿ ಭ್ರಮಣೆಯಾಗಿರುವ ನಾವೆಲ್ಲಿ? ಈ ಸತ್ಯ ನಮಗೆ ಎಲ್ಲಿವರೆಗೂ ಅರ್ಥ ಆಗೋದಿಲ್ವೋ, ನಮ್ಮ ಕಣ್ಣಿಗೆ ನಾವೇ ಜ್ಞಾನದ ತ್ರಿಶೂಲವನ್ನು ಚುಚ್ಚಿಕೊಂಡು ನಮ್ಮನ್ನು ನಾವು ಸಾಯಿಸಿಕೊಳ್ತಾ ಇದ್ದೀವಿ ಅನ್ನೋ ಸತ್ಯ ಅರ್ಥ ಆಗ್ತಾ ಇಲ್ಲ ನಮಗೆ. ಈ ಬೆಟ್ಟ ಬಯಲಿನಿಂದ ಹೊರಗಡೆ ಬರೆದಿದ್ರೆ ಮತ್ತೆ ನಮ್ಮನ್ನು ಜಾಗೃತಿ ಮಾಡಲಿಕ್ಕೆ ಇನ್ನೊಬ್ಬರು ಬರಬೇಕಾಗತ್ತೆ. ನಮ್ಮ ಹತ್ರ ಇಂಥ ಸತ್ಯಜ್ಞಾನ ಇಟ್ಟುಕೊಂಡು, ಆತ್ಮಜ್ಞಾನ ಇಟ್ಟುಕೊಂಡು, ನಾವು ಪರಮಾತ್ಮನನ್ನ ಸತ್ಯವನ್ನು ಅರಿತುಕೊಂಡು ಕೂಡ ಆ ಶಿವನನ್ನು ಆರಾಧಿಸುವುದನ್ನು ಬಿಟ್ಟು ಮತ್ತೆ ವ್ಯಕ್ತಿ ಆರಾಧಕರಾಗ್ತಾ ಇದ್ದೀವಿ ಅಂದರೆ ನೀವು ಯಾರಿಗೇನು ಬೋಧನೆ ಮಾಡಲಿಕ್ಕೆ ಹೊರಟಿದ್ದೀರಿ? ಯಾವ ಮೂರ್ತಿ ಪೂಜೆಯನ್ನು ಮಾಡ್ತಾ ಇದ್ರು, ಯಾವ ದೇವಾತ್ಮರ ಪೂಜೆಯನ್ನು ಮಾಡ್ತಿದ್ರು, ಯಾವ ಫೋಟೋಗಳನ್ನು ಇಟ್ಕೊಂಡಿದ್ರು, ಆ ಫೋಟೋಗಳನ್ನು ತೆಗೀರಿ ಅಂತ ಹೇಳಿ ನೀವು ಮತ್ತೆ ಇನ್ಯಾರ್ದೋ ಮೂರ್ತಿಗಳನ್ನು ಇಟ್ಕೊಳ್ತೀವಿ ಅಂತಂದರೆ ಶರಣರ ಹೆಸರಲ್ಲಿ ಇದು ಶರಣರಿಗೆ ಮಾಡುವ ಅವಮಾನ ಅಲ್ಲದೆ ಇನ್ನೇನಾಗುತ್ತೆ? ಆದರೆ ಈ ಸತ್ಯ ಯಾಕೆ ನಮಗೆ ಅರ್ಥ ಆಗ್ತಾ ಇಲ್ಲ? ಮತ್ತು ನೀನು ಹೆಂಗೆ ನನಗೆ ಪರಮಾತ್ಮನೇ ದೇವರು, BASAVANNAನೇ ದೇವರು ಅಂದ್ರೆ ಮತ್ತೆ ಅವರು ಯೇಸುವೇ ದೇವರು ಅನ್ನೋರೇ, ಅವರು ಬುದ್ಧನೇ ದೇವರು ಅನ್ನೋರೇ, ಇವರು ಇನ್ನೊಂದು ದೇವರು ಅನ್ನೋರೇ, ಇನ್ನೊಂದು ದೇವರು ಅನ್ನೋರೇ. ಅವರಿಗೆ ಬೇಡ ಅಂತ ನೀನು ಮಾತ್ರ ಮಾಡೋದೇನಿದೆ? ನೀನು ಎಲ್ಲ ಫೋಟೋಗಳನ್ನು ತೆಗಿ, ಯಾವ ಶರಣರು ಫೋಟೋ ಬೇಡ, ಯಾವ ಕುರುಹುಗಳು ಬೇಡ, ನಿರಾಕಾರ ಪರಮಾತ್ಮ ಅನ್ನುವ ಸತ್ಯ ನಿನಗೆ ಗೊತ್ತಾಗಿದೆಯಲ್ಲ, ಶರಣರು ಕೊಟ್ಟಿದಾರಲ್ಲ, ಆ ಸತ್ಯದಲ್ಲಿ ನೀನು ಬಾ. ಯಾಕೆ ನೀನು ನಂಬಿರುವ ಸತ್ಯವನ್ನೇ ಎಲ್ಲರೂ ಮಾಡಿದರೆ ಮಾತ್ರ ಇದು ಸರಿ ಅಂತ ನೀನು ವಾದ ಮಾಡೋದಾದರೆ, ಅವ್ರು ನಂಬಿರುವ ಸತ್ಯವನ್ನೇ ಅವರು ವಾದ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇರುತ್ತೆ. ಈ ಭೇದ ಭಾವಗಳು ಎಲ್ಲಿ ತನಕ ಹೋಗೋದಿಲ್ಲ ಅಂದರೆ, ಎಲ್ಲಿಯ ತನಕ ನಾನು ಮೊದಲು ಅನುಷ್ಠಾನದಲ್ಲಿ ಇರೋದಿಲ್ವೋ, ನಾನು ಧಾರಣೆಯಲ್ಲಿ ಇರೋದಿಲ್ವೋ, ನಾನು ಅದನ್ನು ಅನುಭವ ಮಾಡೋದಿಲ್ವೋ, ನನಗೆ ಹೇಳುವ ಅಧಿಕಾರವೂ ಇರೋದಿಲ್ಲ. ಮೊದಲು ನಾನು ವಿಶಾಲನಾಗಬೇಕು. ನನಗೆ ಶರಣರು ಕೊಟ್ಟುವ ತತ್ವ ಸಿದ್ಧಾಂತ ಒಂದೇ, ದೇವರು ಒಬ್ಬನೇ, ನಾಮ ಹಲವು. ಯಾವ ನಾಮ ಆದರೂ ಕರ್ಕೊಳ್ಳಿ ಬಿಡು, ದೇವರು ಒಬ್ಬರೇ ಅನ್ನೋ ಸತ್ಯ ನಮಗೆ ಗೊತ್ತಿದೆ. ನಾವು ತೃಪ್ತರಾಗಿರಬೇಕು ಮೊದಲು. ಅವರು ಯಾವ ಹೆಸರು ಕರೆದ್ರೂ ಕೂಡ ನನಗೆ ಖುಷಿ ಆಗಬೇಕು. ಓ, ನಿನಗೆ ಕರಿತಾ ಇದ್ದಾರಪ್ಪ, ಪಾಪ ಅವರಿಗೆ ಒರಿಜಿನಲ್ ಹೆಸರು ಗೊತ್ತಿಲ್ಲ, ಬಟ್ ನಿನ್ನ ಹೆಸರನ್ನು ಯಾವುದೋ ರೂಪದಲ್ಲಿ ಕರೀತಾ ಇದ್ದಾರೆ. ಮಗು ಹೇಗೆ ಅಮ್ಮ ಅಂತ ಗೊತ್ತಿಲ್ಲ, ಅಪ್ಪ ಅಂತ ಗೊತ್ತಿಲ್ಲ, ಬರೀ ಮ ಅನ್ನತ್ತೆ, ಪ ಅನ್ನಕ್ಕೆ ಬರಲ್ಲ ಅದಕ್ಕೆ, ಪ ಅನ್ನತ್ತೆ, ಅ ಅನ್ನಕ್ಕೆ ಬರಲ್ಲ ಅದಕ್ಕೆ, ಪ ಮ ಅಂದರೆ ಸಾಕು, ಅಪ್ಪಗೆ ಗೊತ್ತಾಗುತ್ತೆ ನನಗೆ ಪ ಅಂತಿದ್ದಾನೆ, ಅಮ್ಮಗೆ ಗೊತ್ತಾಗುತ್ತೆ ನನಗೆ ಅಂತಿದೆ ಮಗು ಅಂತ. ಹಾಗೆ ಅವರಿಗೆ ಗೊತ್ತಿಲ್ಲಪ್ಪ, ನಿಮಗೆ ಗೊತ್ತಿದೆ ಹೆಸರು ಶಿವ ಅಂತ, ನಾವು ಶಿವ ಶಿವ ಅನ್ನೋಣ, ಪಾಪ ಅವರು ಅಲ್ಲಾನಾದರೂ ಅಂದ್ಕೊಳ್ಳಿ.
ಅವ್ರು ಗಾಡ್ ಆದರೂ ಅಂದ್ಕೊಳ್ಳಿ, ಓಂಕಾರನಾದರೂ ಅಂದ್ಕೊಳ್ಳಿ, ಯಾವುದೋ ದೇವ್ರ ರೂಪದೊಳಗೆ ನೆನಪು ಮಾಡಲಿ, ಆದರೆ ಆ ನಿರಾಕಾರ ಪರಮಾತ್ಮನೇ ನೆನಪು ಮಾಡ್ತಾರೆ. ನೀನು ಒಂದು ಆಕಾರನೇ ಹಿಡ್ಕೊಂಡಿದೀಯ, ಆದರೆ ಅವ್ರ ಆಕಾರ ಮಾತ್ರ ತಪ್ಪು, ನನ್ನ ಆಕಾರ ಮಾತ್ರ ಸರಿ ಅಂತೀಯ. ಯಾಕೆ ಆಕಾರ? ಪರಮಾತ್ಮ ನಿರಾಕಾರ ಅಂತ ಗೊತ್ತಾದ್ಮೇಲೆ ಯಾಕೆ ಆಕಾರ ಬೇಕು ನಿನಗೆ? ಸಾಕಾರ ಬೇಕು. ಸಾಕಾರ ಯಾಕೆ ಅಂದರೆ ನಿರಾಕಾರವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಒಂದು ಮನಸ್ಥಿತಿಯವರಿಗೆ, ಬುದ್ಧುಗಳಿಗೆ, ಅಜ್ಞಾನಿಗಳಿಗೆ, ಅನಕ್ಷರಸ್ಥರಿಗೆ ಸಹಜವಾಗಿ ಪರಮಾತ್ಮನ ಕುರುಹು ಅರ್ಥ ಮಾಡಲಿಕ್ಕೆ ಸಹಜವಾಗಲಿ ಅಂತ ಪರಮಾತ್ಮ ಕೊಟ್ಟಿದ್ದು ಅಥವಾ BASAVANNA ಕೊಟ್ಟಿದ್ದೇ ಹೊರತಾಗಿ ಇದನ್ನೇ ಪರ್ಮನೆಂಟಾಗಿ ಹಿಡ್ಕೊಂಡ್ರೆ ಮಾತ್ರ ಪರಮಾತ್ಮ ಸಿಗ್ತಾನೆ ಅಂತ ಅಲ್ಲ. ಎಲ್ಲಿಯ ತನಕ ಈ ಸತ್ಯ ಸಾಕ್ಷಾತ್ಕಾರದಲ್ಲಿ ನಾವು ಬರೋದಿಲ್ಲವೋ, ನಾವು ಹೆಂಗೆ ಅವ್ರನ್ನ ಮೂಢನಂಬಿಕರು ಅಂತ ಹೇಳಿದ್ವಿ, ನಮ್ಮನ್ನು ಮೂಢನಂಬಿಕೆ ಅಂತ ಹೇಳೋರು ಮುಂದೆ ಬರ್ತಾರೆ. ಈ ಸತ್ಯ ನಾವು ಇವತ್ತು ಅರ್ಥ ಮಾಡಿಕೊಂಡು ನಾವು ಆ ಸತ್ಯವನ್ನು ಸಾರಲಿಲ್ಲ ಅಂತಂದರೆ ನಮಗೆ ಇನ್ನೊಂದು ಕಣ್ಣು ಕೊಡಲಿಕ್ಕೆ ಬೇರೆಯವರು ಬರಬೇಕಾಗಿ ಬರುತ್ತೆ. ಎಲ್ಲಿಯ ತನಕ ನಾವು ಅಜ್ಞಾನದಲ್ಲಿ ಇರೋದು. ಅಟ್ಲೀಸ್ಟ್ ಅವರಿಗೆ ಬೆಳಕು ಸಿಕ್ಕಿಲ್ಲ, ನಮಗೆ ಶರಣರ ಬೆಳಕು ಕೊಟ್ಟಿದ್ದಾರೆ. ಆ ಬೆಳಕಲ್ಲಿ ನಾನು ಬದುಕಿ ನಾನು ಎಷ್ಟು ವಿಶಾಲ ಆಗಿದ್ದೀನಿ ಅಂತ ಜಗತ್ತಿಗೆ ತೋರಿಸಿದರೆ, ನಾನು ಲೈಟ್ ಹೌಸ್ ಮೈಟ್ ಹೌಸ್ ಆದರೆ ಜಗತ್ತು ನನ್ನಿಂದ ಬೆಳಕನ್ನು ಪಡೆದುಕೊಂಡ್ರೆ ನನ್ನಂತೆ ಅವರಾಗ್ಲಿಕ್ಕೆ ಇಷ್ಟಪಡ್ತಾರೆ. ನಾವೇ ಇವತ್ತು ತಲೆಯಲ್ಲಿ ಗೊಬ್ಬರಗಳನ್ನು ತುಂಬಿಕೊಂಡು, ಬೇಕಾದಷ್ಟು ದ್ವೇಷ ರಾಗಗಳನ್ನು ತುಂಬಿಕೊಂಡು, ಮಾತೆತ್ತಿರ ಇನ್ನೊಬ್ಬರ ಬಗ್ಗೆ ಬೈಯೋದೇ ಒಂದು ಚಾಳಿಯನ್ನು ಮಾಡಿಕೊಂಡು, ಶರಣ ಧರ್ಮ ಅಂದರೆ ಒಂದು ಜಗಳಗಳನ್ನೇ ಮಾಡೋದು, ಇನ್ನೊಬ್ಬರನ್ನ ಆರೋಪ ಮಾಡೋದೇ ಅಂತ ತಿಳ್ಕೊಂಡು ಯಾರನ್ನೋ ಬೈದು ನಾವು ದೊಡ್ಡವರಾಗಬೇಕು ಅನ್ನುವಂಥ ದೇಹಾಭಿಮಾನದಲ್ಲಿ ಇರೋದು, ಅದು ಯಾವ ಶರಣ ಧರ್ಮ? ಯಾರು ಬೇಕಾದರೂ ಇರಲಿ, ಶರಣರ ಹೆಸರಲ್ಲಿ ಬೇರೆಯವರನ್ನು ಬೈಯೋದು ಮಹಾಪಾಪ. ಶರಣರ ಹೆಸರಲ್ಲಿ ನಿಮ್ಮ ಬೇಳೆ ಬೇಯಿಸಿಕೊಳ್ಳೋದು ಮಹಾಪಾಪ. ಶರಣರ ಹೆಸರಲ್ಲಿ ನಿಮ್ಮ ಜೇಬು ತುಂಬಿಸಿಕೊಳ್ಳೋದು ಮಹಾಪಾಪ. ಶರಣರ ಹೆಸರಲ್ಲಿ ನಿನ್ನ ಹೆಸರನ್ನು ಮಾಡಿಕೊಳ್ಳೋದು ಮಹಾಪಾಪ. ನೀನು ಜನ ಮೆಚ್ಚಿಸುವವನಾಗಿದ್ದರೆ ಶರಣರನ್ನು ಹಿಡ್ಕೊಳ್ಬೇಡ. ಶಿವನನ್ನು ಮೆಚ್ಚಿಸುವವನಾಗು, ಶರಣನನ್ನು ಮೆಚ್ಚಿಸುವವನನ್ನಾಗು. ಆಗ ನಿನಗೆ ಪ್ರಚಾರನೂ ಬೇಕಿಲ್ಲ, ಬೇರೆಯವರನ್ನು ದ್ವೇಷ ಮಾಡುವುದು ಬೇಕಿಲ್ಲ. ನೀನು ಮೊದಲು ಶರಣನಾಗಿದ್ದರೆ ನಿನ್ನಲ್ಲಿ ಮೊದಲು ವಿನಯವಂತಿಕೆ ಇರಲಿ, ನಿನ್ನ ಮಾತಿನಲ್ಲಿ ಮೃದುತ್ವ ಇರಲಿ, ನಿನ್ನ ಮಾತಿನಲ್ಲಿ ಹಿಡಿತ ಇರಲಿ, ಸರ್ವರನ್ನು ಅಪ್ಪಿಕೊಳ್ಳುವಂತಾಗಲಿ, ಸರ್ವರನ್ನು ಒಪ್ಪಿಕೊಳ್ಳುವಂತಾಗಲಿ. ತಪ್ಪಿರೋದಕ್ಕೆ ನಾವು ಶರಣರು ಬೇಕಾಗಿರೋದು ತಿದ್ದೋದಕ್ಕೆ. ಅವ್ರು ತಪ್ಪಿತಸ್ಥರು ತಪ್ಪಿತಸ್ಥರು ಅಂತ 100 ಸಲ ಹೇಳಿ ನೀನು ಏನು ದೊಡ್ಡವನಾಗೋನಿದೆಯಾ? ತಪ್ಪು ಮಾಡೋರು ಇರೋದಕ್ಕೆ ಶರಣರು ಬೇಕಾಗಿರೋದು. ಅವ್ರ ಕಣ್ಣು ಕಿತ್ತಿಸಿಕೊಂಡ್ರು ಸತ್ಯ ಬಿಡಲಿಲ್ಲ, ನಿನ್ನ ಹತ್ರ ಏನೂ ಸತ್ಯ ಇಲ್ಲ, ಆದರೂ ಆರೋಪ ಮಾಡೋದು ಬಿಡ್ತಾನೇ ಇಲ್ಲ. ಎಲ್ಲಿಯ ತನಕ ಈ ಬೂಟಾಟಿಕೆ? ಸುಮ್ಮನೆ ಹೇಳ್ಕೊಳ್ಳೋದು ನಾವು ಶರಣರು, ನಾವು ಶರಣ ತತ್ವ ಮಾಡ್ತೀವಿ. ಯಾಕೆ ಈ ಅವಮಾನಗಳು? ಪರಮಾತ್ಮ ಶರಣರಿಗೆ ನಮಗೆ ಕೊಟ್ಟಿರುವಂಥ ಸಂದೇಶ ಏನು, ನಾವು ಮಾಡ್ತಿರುವ ಉದ್ದೇಶ ಏನು? ಇದು ಬಹಳ ಹೀನಾಯವಾಗುತ್ತೆ. ಸುಮ್ಮನೆ ಶರಣರ ಹೆಸರು ಹೇಳಿದ ಮಾತ್ರಕ್ಕೆ ಶರಣ ಆಗೋದಿಲ್ಲ, ಅಥವಾ ಮೂರು ಬಟ್ಟು ವಿಭೂತಿ ಹಚ್ಚಿದ ಮಾತ್ರಕ್ಕೆ ಶರಣ ಆಗೋದಿಲ್ಲ, ಅಥವಾ ಬರೀ ಒಂದು ಲಿಂಗ ಧಾರಣೆ ಮಾಡಿದ ಮಾತ್ರಕ್ಕೆ ಶರಣ ಆಗೋದಿಲ್ಲ, ಬರೀ ಅಂಗೈಯಲ್ಲಿ ಲಿಂಗ ಕೊಟ್ಟ ಮಾತ್ರಕ್ಕೆ ಶರಣ ಆಗೋದಿಲ್ಲ. ಶರಣ ಅಂದರೆ ಒಳಗಡೆ ನಿರಾಕಾರ ಇರುವ ತತ್ವದಲ್ಲಿ ನನ್ನನ್ನು ನಾನು ಸ್ಥಿತ ಮಾಡಿಕೊಂಡು ಪ್ರತಿಯೊಬ್ಬರನ್ನ ಆತ್ಮೀಯ ಸ್ಥಿತಿಯಲ್ಲಿ ನೋಡಿ, ಇವರು ಸ್ತ್ರೀಯಲ್ಲ, ಇವರು ಪುರುಷರಲ್ಲ, ಇವರು ಅಜ್ಞಾನಿಗಳಲ್ಲ, ಇವರು ಸುಜ್ಞಾನಿಗಳಲ್ಲ, ಇವರು ಚಿಕ್ಕವರಲ್ಲ, ಇವರು ದೊಡ್ಡವರಲ್ಲ, ಇವರು ಆ ಧರ್ಮದವರಲ್ಲ, ಇವರು ಈ ಧರ್ಮದವರಲ್ಲ, ಇವರು ಶ್ರೇಷ್ಠ ಅಲ್ಲ, ಇವರು ಕನಿಷ್ಠ ಅಲ್ಲ, ಇವರು ಬೇರೆಯವರು ಯಾರೂ ಅಲ್ಲ, ಇವರೆಲ್ಲರೂ ನಮ್ಮವರೇ, ನಾನು ಎಲ್ಲರವನು, ನಾವೆಲ್ಲರೂ ಒಂದೇ, ನಮಗೊಬ್ಬನೇ ತಂದೆ ಅನ್ನುವ ಆತ್ಮೀಯ ದೃಷ್ಟಿಕೋನದಲ್ಲಿ ಯಾವಾಗ ನಾವು ಬರ್ತೇವೆಯೋ ಅವತ್ತು ನನ್ನಲ್ಲಿ ಯಾರ ಬಗ್ಗೆ ಬೆರಳು ಮಾಡಲಿಕ್ಕೆ ಬೇರೆ ಯಾರೂ ಕಾಣಿಸುವುದಿಲ್ಲ. ಎಲ್ಲರ ಬೆರಳನ್ನು ಆತ್ಮದ ಕಡೆಗೆ ತಿರುಗಿಸುವಂತೆ ಮಾಡು ನಿನ್ನ ಮಾತಿನಿಂದ, ಆತ್ಮ ಜಾಗೃತಿ ಆಗುವಂತೆ ಮಾಡು ನಿನ್ನ ಕೃತಿಯಿಂದ. ಆಗ ನೀನು ನಿಜವಾದ ಶರಣನಾಗಿದ್ದಕ್ಕೆ ಸಾರ್ಥಕ ಆಗತ್ತೆ. ಇಲ್ಲದೆ ಹೋದರೆ ಬೈದು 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 ಏನು ಸಾಧನೆ ಮಾಡೋರಿದ್ರೆ. ಕೆಲವರು ಗೀಚಿಬಿಟ್ಟು ಬರೆದು ಬಿಟ್ಟು ನಾನೇನೋ ಪ್ರಸಿದ್ಧಿ ಆಗಿಬಿಟ್ಟು ನಾನೇನೋ ಭಾರಿ ಕೊಡುಗೆ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದಾರೆ. ಕೆಲವರು ಮಾತಾಡಿಬಿಟ್ಟು ನಾನೇನೋ ಕೊಡುಗೆ ಕೊಟ್ಟುಬಿಟ್ಟಿದ್ದೀನಿ ಅಂತಿದ್ದಾರೆ. ಮಾತಾಡೋದ್ರಿಂದ, ಬೈಯೋದ್ರಿಂದ, ಬರೆಯೋದ್ರಿಂದ ಪರಿವರ್ತನೆ ಆಗೋದಿದ್ರೆ ಜಗತ್ತು ಇಬ್ರಾಹಿಂನಂತ ಇಬ್ರಾಹಿಂ ಬಂದೋದ್ರೆ ಪರಿವರ್ತನೆ ಆಗಲಿಲ್ಲ, ಬುದ್ಧನಂತ ಬುದ್ಧ ಬಂದೋದ್ರೂ ಪರಿವರ್ತನೆ ಆಗಲಿಲ್ಲ, ವಿವೇಕಾನಂದರಂತ ವಿವೇಕಾನಂದರು ಬಂದರೂ ಪರಿವರ್ತನೆ ಆಗಲಿಲ್ಲ, BASAVANNA ಅಂತ ಶರಣರು ಬಂದೋದ್ರೂ ಪರಿವರ್ತನೆ ಆಗಲಿಲ್ಲ. ನಾವು ಯಾವ ಲೆಕ್ಕ ಕಸ, ಯಾವ ಭ್ರಮೆ ಇದು ನಮಗೆ? ಇದೆಲ್ಲನೂ ಕೂಡ ಮತ್ತೆ ನಾವು ಅದೇ ತಪ್ಪು ಮಾಡ್ತಾ ಹೋದರೆ ಅವರಿಗೆ ಮಾಡುವ ಅವಮಾನ ಆಗುತ್ತೆ. ಎಲ್ಲ ಟೀಚರ್ಗಳನ್ನು ಬಿಡಬೇಕು, ಆ ಟೀಚಿಂಗನ್ನು ಮಾತ್ರ ಹಿಡ್ಕೊಳ್ಬೇಕು. ಯಾರು ಪರಮಾತ್ಮನ ಬಗ್ಗೆ ತಿಳಿಸ್ಲಿಕ್ಕೆ ಇಲ್ಲಿಗೆ ಬಂದರೂ ಆ ಪರಮಾತ್ಮನನ್ನು ಬಿಟ್ವಿ, ಪರಮಾತ್ಮದ ಸ್ಮೃತಿ ಕೊಟ್ಟವರನ್ನ ಹಿಡ್ಕೊಂಡ್ವಿ, ಪೋಸ್ಟ್ ಬರೆದವರನ್ನ ಬಿಟ್ಟಿವಿ, ಪೋಸ್ಟ್ ಕೊಟ್ಟವರನ್ನ ಹಿಡ್ಕೊಂಡಿವಿ. ಇದು ನಾವು ಮಾಡಿರುವ ತಪ್ಪು. ಜ್ಯೋತಿ ಕೊಟ್ಟಿರೋದನ್ನು ಬಿಟ್ಟಿದ್ದೀವಿ, ಜ್ಯೋತಿ ಕೊಟ್ಟಿರೋರನ್ನ ಹಿಡ್ಕೊಳ್ತಾ ಇದ್ದೀವಿ. ಅವರು ಧರ್ಮಾತ್ಮರಾದ್ರಷ್ಟೇ, ಕೆಲವರು ದೇವಾತ್ಮರು ಹಿಡ್ಕೊಂಡ್ರು, ಕೆಲವರು ಧರ್ಮಾತ್ಮರನ್ನ ಹಿಡ್ಕೊಂಡ್ರು, ಕೆಲವರು ಮಹಾತ್ಮರನ್ನ ಹಿಡ್ಕೊಂಡ್ರು, ಕೆಲವರು ಸನ್ಯಾಸಿಗಳನ್ನ ಹಿಡ್ಕೊಂಡ್ರು, ಮತ್ತು ನಾವು ಶರಣರನ್ನ ಹಿಡ್ಕೊಂಡಿವಿ. ಯಾರ ಮೇಲೆ ದೂಷಣೆ ಮಾಡೋದು? ಬಿಡ್ರಿ. ಅವರಿಗೆ ಮೂರ್ತಿಗಳು ಬಿಡಬೇಕಂತ ಹೇಳ್ತಿರಲ್ಲ, ನೀವು ಶರಣರ ಮೂರ್ತಿಗಳನ್ನು ಬಿಡ್ರಿ, ಶರಣರ ಫೋಟೋಗಳನ್ನ ಬಿಡ್ರಿ, ಒಬ್ಬ ನಿರಾಕಾರ ಶಿವನನ್ನು ಇಡ್ರಿ ತಾಕತ್ತಿದ್ರೆ ಅವತ್ತು ನೀವು ಮಾತಾಡ್ರಿ. ನಾವೆಲ್ಲರೂ ಒಂದೇ, ನಮಗೊಬ್ಬನೇ ತಂದೆ, ಜಗಕ್ಕೆ ಒಬ್ಬನೇ ದೇವ ಅನ್ನುವಂಥ ಮಾತನ್ನು ಹೇಳ್ರಿ. ಹೆಸರು ಯಾಕೆ ಹೇಳ್ತೀರಿ? ಒಬ್ಬ ಶಿವ ಪರಮಾತ್ಮ ಅಂತ ಎಲ್ಲ ಶರಣರು ಹೇಳಿ ಹೋದ ಮೇಲೂ ಕೂಡ ಮತ್ತೆ ನಾನು ಈ ಶರಣನ ಹೆಸರು ಆ ಶರಣನ ಹೆಸರು ಇಡ್ತೀನಿ ಅಂತಂದರೆ ಇದು ಯಾವ ಕರ್ಮ? ಅವರಿಗೆ ಮೂರ್ತಿಗಳು ಬೇಡ, ನಮಗೆ ಮೂರ್ತಿ ಬೇಕು. ಅವರಿಗೆ ಫೋಟೋಗಳು ಬೇಡ, ನಮಗೆ ಫೋಟೋಗಳು ಬೇಕು. ಅವ್ರ ಧರ್ಮಾತ್ಮರು ಬೇಡ, ನಮಗೆ ಶರಣರು ಬೇಕು. ಇದು ಯಾವ ನ್ಯಾಯ? ಏನಾದರೂ ಇದರಲ್ಲಿ ಅರ್ಥ ಇದೆಯಾ ನಾವು ಮಾತಾಡಿದರೆ? ನಾನು ಬಿಡಕ್ಕೆ ರೆಡಿಯಾಗಬೇಕು. ಫಸ್ಟ್ ನಾನು ಬಿಡಬೇಕು ನನ್ನ ಧರ್ಮವನ್ನು, ನನ್ನ ನಿಯಮಗಳನ್ನು, ನನ್ನ ಪೂಜೆಯನ್ನು, ನನ್ನ ಪಾಠವನ್ನು ಬಿಟ್ಟು ನಾನು ನಿರಾಕಾರ ಸತ್ಯದಲ್ಲಿ ಬರಲಿಕ್ಕೆ ರೆಡಿ ಇದ್ದೀನಿ. ಶರಣರು ನನಗೆ ಕಲಿಸಿಕೊಟ್ಟಿದ್ರೆ ಆತ್ಮಿಕ ದೃಷ್ಟಿಯಲ್ಲಿ ಬರ್ತೀನಿ, ಆತ್ಮಿಕ ಮಾತುಗಳನ್ನು ಆಡ್ತೀನಿ, ಆತ್ಮೀಯತೆಯಿಂದ ಅಪ್ಪಿಕೊಳ್ತೇನೆ, ಒಪ್ಪಿಕೊಳ್ತೇನೆ ಅಂತ ಬಾಹುಗಳನ್ನು ತೆರೆದು ನಿಂತ್ಕೊಳ್ಳಿ. ಎಲ್ಲ ಧರ್ಮದವರು ಬರ್ತಾರೆ. ಅವರು ಮುಸ್ಲಿಮರಾದರೂ ಸರಿ, ಕ್ರಿಶ್ಚಿಯನ್ಸ್ ಆದರೂ ಸರಿ, ಶರಣರಾದರೂ ಸರಿ, ಯಾರೇ ಇದ್ದರೂ ಸರಿ. ಆದರೆ ಇವತ್ತು ನಾವು ಮಾತ್ರ ಹಿಡ್ಕೊಂಡಿದ್ದು ಸರಿ, ಅವ್ರನ್ನ ಮಾತ್ರ ಬಿಡಿಸಿಬಿಡ್ಬೇಕು ಅಂತ ಜೋರು ಜೋರಾಗಿ ಮಾತಾಡ್ತೀವಲ್ಲ, ಯಾಕಪ್ಪ?
ಸತ್ಯ ನಿನಗೊಬ್ಬನಿಗೆ ಬೇರೆನಾ? ಜಗತ್ತಿಗೆಲ್ಲರಿಗೂ ಒಂದೇ ಸತ್ಯ. ಈ ಸತ್ಯ ಅರ್ಥ ಮಾಡಿಕೊಳ್ಳೋಣ. ಶರಣರು ಕೊಟ್ಟಿರುವ ಸತ್ಯ ಆಕಾಶದಷ್ಟು ಶುದ್ಧ ವಿಶಾಲವಾಗಿದೆ. ನಾವು ಆ ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ಅನರ್ಥವಾಗಿ ನಾವು ದಾರಿ ತಪ್ಪಿ ಮುಂದೆ ಬರುವ ಅನರ್ಥಕ್ಕೆ ಕಾರಣರಾದರೆ ಆ ಪಾಪದಲ್ಲಿ ನಾವು ಭಾಗಿಯಾಗೋದು ಬೇಡ. ಯಾರೇನಾದರೂ ಮಾಡಿಕೊಳ್ಳಿ ಶರಣ ಧರ್ಮದ ಹೆಸರಲ್ಲಿ, ಆದರೆ ನಾನೊಬ್ಬ ಸತ್ಯ ಶರಣನಾದರೆ ಸಾಕು ಅನ್ನುವ ಶ್ರೇಷ್ಠ ಸಂಕಲ್ಪವನ್ನು ಮಾಡಿ ಸತ್ಯ ವಿವೇಕವನ್ನು ದರ್ಶನ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿವೇಕ ದರ್ಶನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.